ಮಾಡಿಕೊಳ್ಳಬೇಕು.
ಆಹಾ.
ಯುಗದ
ಆಹಾ, ಏನ್ರಿಪ್ಪ?
ಶಿವ ಪಾರ್ವತಿಯರನ್ನ ಮನಸ್ಸಿನಲ್ಲಿ ನೆನೆಸಿಕೊಳ್ಳುತ್ತಾ
ನೆನೆಸಿಕೊಳ್ಳುತ್ತ
ಜಗದ್ಗುರು ರೇವಣ ಸಿದ್ದೇಶ್ವರ ಪದ್ಮ ಪಾದಗಳಿಗೆ ಹಣಿಮಣಿದು ಸದ್ಗುರು ಸೊನ್ನಾರಿ ಸಿದ್ದಬೈರಿ ಚರಣ ಕಮಲಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಹೇಳಿ
ಹಣೆ ಮನಿದು ಹೇಳಿ
ಅದರಂತೆ ಯಾವ ಚಂದನಗಿರಿಯಲ್ಲಿ ಜನಿಸಿ ಕೊದಲಿಗಿ ನಂದನವನದಲ್ಲಿ ಬೆಳೆದು
ಆಹಾ ಬೆಳೆದು
ಗೋಡಗೇರಿ ಗುಡ್ಡದಲ್ಲಿ ತಪಸ್ಸನ್ನಾಚರಿಸಿ
ಆಹಾ
ದುಷ್ಟರನ್ನ ಶಿಕ್ಷಿಸಿ ಶಿಷ್ಟರನ್ನ ಪರಿಪಾಲಿಸಿದಂತಹ
ಆಹಾ ಯಾರಿಪ್ಪ ಅವರು?
ಶ್ರೀ ಗುರು ಬೀರೇಶ್ವರರಿಗೆ ಶಿರಬಾಗಿ
ಶಿರಬಾಗಿ
ಹಂತ ಗುರುವಿಗೆ ಹುಲಿಗಿಣ್ಣವನ್ನು ಉಣಬಡಿಸಿ
ಉಣಬಡಿಸಿ
ಮರ್ತ್ಯ ಲೋಕದಲ್ಲಿ ಮುಂಡಾಸವನ್ನು ಪಡೆದಂತಹ ಕೀರ್ತಿಗೆ ಪಾತ್ರರಾದ
ಆಹಾ
ಮಾಣಿಕ್ಯ ಮಾಳಿಂಗರಾಯರ ಅಡಿದಾವರಿಗಳಿಗೆ ಪುಡಮಟ್ಟು
ಪಡಮಟ್ಟು
ಅದರಂತೆ ಯಾವ ಗಣ್ಯರ ಸಿಂದಗಿಯಲ್ಲಿ ಪವಾಡ ಮಾಡಿ
ಪವಾಡ ಮಾಡಿ
ಬಿಜ್ಜರಗಿ ಗ್ರಾಮದಲ್ಲಿ ಐಕ್ಯರಾಗಿರ್ತಕ್ಕಂತಹ
ಆಹಾ
ಕೊಣ್ಣೂರು ಕರಿಸಿದ್ದೇಶ್ವರ ಶಿಷ್ಯ ಮಾಳಿಂಗರಾಯರ ಸಾಕಿದ ಮಗನಾದಂತ
ಹೌದು ಹೌದ್ರಿಪ್ಪ ಹೌದು. ಆಹಾ ಯಾರಿಪ್ಪ?
ಜಗ್ಗಿನ ಬುಳ್ಳಾಣ ಸಿದ್ದನ ಪಾದಗಳನ್ನ ತಲೆಯ ಮೇಲೆ ಇಟ್ಟುಕೊಳ್ಳುತ್ತಾ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತಳಾಗಿರ್ತಕ್ಕಂಥ ಆದಿಶಕ್ತಿ ಅವತಾರ ಸುಂಬ ನಿಸುಂಬರನ್ನ ಮರ್ದನ ಮಾಡಿರ್ತಕ್ಕಂಥ ಯಾವ ಸಾತ್ಪುರ್ ಗ್ರಾಮದ ತೋಟದ ತಾಯಿ ಲಕ್ಷ್ಮೀ ದೇವಿಯ ಕರ್ತುಗತಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ
ಇಟ್ಟುಕೊಳ್ಳುತ್ತ ಯಾರಿಪ್ಪ ನನ್ನವ್ವ? ಆಹಾ ಸಲ್ಲಿಸಿ ಸಲ್ಲಿಸಿ
ಈ ಒಂದು ಕಾರ್ಯಕ್ರಮವನ್ನು ಕೇಳಲು ನೋಡಲು ಆಗಮಿಸಿರ್ತಕ್ಕಂಥ ಯಾವತ್ತು ಗ್ರಾಮದ ಗುರು ಹಿರಿಯರಿಗೆ, ಸಭಾ ಪಂಡಿತರಿಗೆ, ತಾಯಂದ್ರಿಗೆ, ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ, ಸುತ್ತಮುತ್ತಲಿನ ಗ್ರಾಮದ ಕಲಾಭಿಮಾನಿಗಳು ಕೂಡ ಅನಂತ ಅನಂತ ನಮಸ್ಕಾರಗಳನ್ನ ಸಲ್ಲಿಸಿ ಇವತ್ತಿನ ದಿವಸ
ಆಹಾ ಯಾರಿಪ್ಪ? ಆಹಾ ಏನ್ರಿಪ್ಪ? ಸಲ್ಲಿಸಿ ಏನ್ರಿ ಸರ
ಆ ತಾಯಿ ಲಕ್ಷ್ಮೀ ದೇವಿಯ ಜಾತ್ರೆಯನ್ನ ಬಹಳ ವಿಜೃಂಭಣೆಯಿಂದ ಹಮ್ಮಿಕೊಂಡು
ಹಮ್ಮಿಕೊಂಡು
ಜ್ಞಾನದಾಸೋಹ ಅನ್ನದಾಸೋಹ ಹಮ್ಮಿಕೊಂಡು ಇವತ್ತು ಹಗಲತ್ತನು ಕಾರ್ಯಕ್ರಮ ರಾತ್ರಿನೂ ಕಾರ್ಯಕ್ರಮ ನಡೆದಾವ.
ಹಮ್ಮಿಕೊಂಡು ನಡೆದವ್ರಿಪ್ಪ.
ಒಂದ್ ಎರಡು ಮಾತುಗಳನ್ನು ಏನ್ ಹೇಳುದಪ್ಪ ಅಂದ್ರ,
ಏನ್ ಹೇಳ್ದದ್ರಿ ಸರ?
ಈಗ ಸದ್ಯ ಎಷ್ಟು ಮಂದಿ ಡೊಳ್ಳಿನ ಹಾಡ ಹಾಡವ್ರ ಅದಾರಲ್ಲ,
ಆಹಾ ಅದಾರಲ್ರಿಪ್ಪ.
ಅವ್ರೊಳಗ ಇವರ ಹಿರಿಯರು.
ಹೌದು.
ಇವ್ರಿಗೀಗ ಸದ್ಯ 78 ವಯಸ್ಸು ಮುಗ್ದಾವು.
ಮುಗ್ದಾವಲ್ರಿಪ್ಪ.
ಬಹುಶಃ ಇವರಟ್ಟು ನಾವು ಬದುಕ್ತೇವೋ ಇಲ್ಲ ಗೊತ್ತಿಲ್ಲ.
ಅಡ್ಡ 30 40 50 ಒಳಗೆ ಡಮಾರತ್ತಾರ್ರಿಪ್ಪ.
ಇನ್ನವರೆಗೆ ಹಾಡ್ತಾರಪ್ಪ ಅಂದ್ರ ಇದಕ್ಕ ಮಾಳಿಂಗರಾಯ, ಬೀರದೇವರ, ಅಮೋಘ ಸಿದ್ಧ, ಬುಳ್ಳಾಣ ಸಿದ್ಧನ ಆಶೀರ್ವಾದ ನಿಮ್ಮಂತವ್ರು ಎಲ್ಲಾರು ಪ್ರೋತ್ಸಾಹ ಐತೆ ಅಂತ ಹೇಳಿ ಸಭದೊಳಗೆ.
ಆಹಾ ಹೌದು ಹೌದ್ರಿಪ್ಪ, ಹೌದು ಹೌದು
ಯಾಕಪ್ಪ ಅಂದ್ರ 64 ವರ್ಷ ರನ್ನಿಂಗ್ ನಡೆದಿದ್ದು ಹಾಡ್ಕಿ 64 ವರ್ಷ.
ಈ ಶಿವಸ್ಥಾನದೊಳಗ
ಇವರಿಗೆ ಶಿವಸ್ಥಾನ 12 ವರ್ಷಕ್ಕೆ ಪ್ರಾರಂಭ ಚಡ್ಡಿ ಹಾಕೋತ್ ಹಾಡ್ಕಿ ಪ್ರಾರಂಭ ಆಗ್ಯದ ಇವರು.
ಹೌದು ಹೌದಲ್ರಿಪ್ಪ, ಹೌದು
ನಾನು ಚಡ್ಡಿ ಹಾಕಾಗ ಹೈನಾಳ್ ಚಂದ್ರ ಮುತ್ತನ ಹಾಡ್ಕಿ ಎಲ್ಲಿ ಕೇಳಿನಪ್ಪ ಅಂದ್ರ ಬಬ್ಬುಲಿ ಮನದಾಗ ಕೇಳಿನ, ಮಾಳಿಂಗರಾಯ ಮಠದಾಗ ಹುಲಜಂತಿ ಒಳಗ.
ಹೌದು ಹೌದು ಹೌದು.
ಜೌರುಗಳು ಗೌಡ್ರನ್ನ ನಾನು ನೋಡಿಲ್ಲ, ಜೌರ್ ಗೌಡ್ರ ಮುತ್ತನ್ ನಾನು ನೋಡಿಲ್ಲ.
ಹಾ, ನೋಡಿಲ್ಲ.
ಖರೆ ಅವ್ರ ಫೋಟೋ ನಮ್ಮ ಮನ್ಯಾಗ ಐತಿ, ಇವ್ರು ಅವ್ರ ಜೋಡಿ ಹಾಡಿಕೆ ಮಾಡ್ಯಾರ.
ಹೌದು, ಹೌದಾ?
ಜೌರ್ ಗೌಡ್ರು ಹವಿನಾಳ್ ಚಂದ್ರ ಮುತ್ಯ, ಎಲಟ್ಟಿ ನೀಲವಾಯಿ, ಕೊಂಕಣಗಾಯಿ ಎಲ್ಲ ಪುತ್ಯ, ಕನಂಬಡಿ ಕೋದಂಡಿ, ಇವರು ಜೋಡಿ 5-10 ವರ್ಷ ಇವ್ರು ಹಾಡ್ಕೆ ಮಾಡ್ಕೋತ ಬಂದ್ರ ಹೆಂಗ್ ಬಂದ್ರಪ್ಪ ಅಂದ್ರ ಬರೇ ಒಂದು ಕೊಬ್ಬರಿ ಪಟ್ಟಿ ಹುಗ್ಗಿ.
ಹೆಂಗ ಬಂದ್ರಪ್ಪ? ಹೌದು ಹೌದು.
5-10 ವರ್ಷ 1 ರೂಪಾಯಿ ಇಲ್ಲ, ಬರೇ ಒಂದು ಕೊಬ್ಬರಿ ಪಟ್ಟಿ, ಪಟ್ಟಿ ತುಂಬಾ ಹುಗ್ಗಿ.
ಹಾಗಾಗಿ ಹೌದು ಹೌದು.
ನಡ್ಕೋತ ಹಾಡಿಕೆ ಮಾಡ್ಯಾರ, ಸೈಕಲ್ ಮ್ಯಾಲ್ ಮಾಡ್ಯಾರ, ಕುದುರೆ ಮ್ಯಾಲ್ ಮಾಡ್ಯಾರ, ಎತ್ತಿನ ಗಾಡ್ಯಾಗ ಮಾಡ್ಯಾರ.
ಆಹಾ, ನಾವು ಮಾಡ್ಯಾರ.
ಮುಂದೆ 20 ವರ್ಷ ಬಸ್ನ್ಯಾಗ ಹಾಡಿಕೆ ಮಾಡ್ಯಾರ. ನಿಡುಣ ಕುಲಕರ್ಣಿ ಅವರು ಇವರು 25 ವರ್ಷ, 12 ವರ್ಷ ಹಿಂದಿಗಡೆ ಬಂದ್ರು ಕುಲಕರ್ಣಿ ಅವರು.
ಹೌದು ಹೌದ್ರಿಪ್ಪ, ಹೌದಾ? ಆಹಾ,
ಎಲ್ಲಾ ವಿಧದ ಕಲಾವಿದರ ಜೋಡಿ ಹಾಡಿಕೆ ಮಾಡಿದವ್ರು ಯಾರು ಇದ್ರಂದ್ರ ಈ ಬಿಜ್ಜರಗಿ
ಸೋಮನಿ ಮುತ್ತಾರು.
ಎಲ್ಲಾ ವಿಧದ ಕಲಾವಿದರು.
ಹೌದು ಹೌದ್ರಿಪ್ಪ,
ಈಗ ಹಾಡಿಕೆ ಹೆಂಗ ಹೆಂಗ್ ನಡ್ದಾವ, ಯಾರ್ಯಾರಿಗೆ ನಡ್ದಾವ ಅನ್ನೋದು ನಿಮಗೆಲ್ಲ ಗೊತ್ತದ.
ಗೊತ್ತಾಗ್ರಿಪ್ಪ.
ಆದ್ರೂ ಕೂಡ ಈ ಹಿರಿಯ ಕಲಾ ಸಂಘ ಇಲ್ಲಿ 7ರಿಂದ 8ನೇ ಬಾರಿ ಇರ್ಬೇಕಿದು ಈ ಊರಿಗೆ.
ಆಹಾ ಆಹಾ, ಹೌದು ಹೌದು
ಹೋದ್ ಸಲ ಅಲ್ಲಿ ಊರಾಗ ಉತ್ನಾಳ್ ನಬಿಲಾಲ್ ನಮಗಾಯ್ತು ಕಾರ್ಯಕ್ರಮ.
ಹೌದ್ರಿಪ್ಪ.
ನಾನು ಇದು 2ನೇ ಸಲ ಬರೋದು, ಇವರು ನನಕ್ಕಿಂತ ಮೊದಲು 5 ಸಲ ಬಂದಾರ ಅಂತ ಹೇಳಿದ್ರು ನಾನು.
ಆಹಾ,
ಅದಕ್ಕ ಈ ಹಾಲು ಮತದ ಡೊಳ್ಳಿನ ಹಾಡಿಕೆಯಲ್ಲಿ ಅನೇಕ ನಮೂನಿ ಕಲಾವಿದರಾಗಿ ಹೋದ್ರು.
ಏನ್ರಿಪ್ಪ? ಆಹಾ, ಏನು? ಹೌದು ಹೌದು.
ಈಗಾಗಲೇ ಸರಜೋಡಿ ಕಲಾವಂತರು ಹೇಳಿದ್ರು.
ಹಾ ಹಾ,
ನಿನ್ನಿಲ್ಲ ಮೊನ್ನೆ ಸೊನ್ಯಾಳ ಗೌಡ್ರು ಅನೇಕ ವರ್ಷಗಳ ಪರಂತರವಾಗಿ ಡೊಳ್ಳಿನ ಹಾಡಿಕೆ ಹಾಲು ಮತ ಸೇವೆಯಲ್ಲಿ ಸೇವೆ ಸಲ್ಲಿಸಿ ಅವರಿಗೆ ಅನಾರೋಗ್ಯದ ಕಾರಣದಿಂದ 3 ತಿಂಗಳು ಅವರಿಗೆ ಅನೇಕ ವಿಧದ ಚಿಕಿತ್ಸೆ ಕೊಡಿಸಿದ್ರು ಕೂಡ ಚಿಕಿತ್ಸೆ ಫಲಕಾರಿ ಆಗಲಾರದೆ ಅವರು ತಮ್ಮ ದೇಹವನ್ನು ತ್ಯಾಗ ಮಾಡಿದ್ರು.
ಏನಾಯ್ತ್ರಿಪ್ಪ? ಹೌದು. ಆಹಾ, ಹೌದು ಹೌದು ಹೌದ್ರಿಪ್ಪ.
ಅನೇಕ ಮಹಾನ್ ಮಹಾನ್ ಕಲಾವಿದರು ಈ ಹಾಲು ಮತದಲ್ಲಿ ಸೇವೆಯನ್ನು ಸಲ್ಲಿಸಿ
ಸಲ್ಲಿಸಿ
ಕೆಲವೊಬ್ಬರು ಬೇಗನೆ ಸಾಯುವ ವಯಸ್ಸು ಅಲ್ಲ ಖರೆ, ಇಂಡಿ ಜಟ್ಟಪ್ಪಣ್ಣ ಸಾಯುವ ವಯಸ್ಸಲ್ಲ, ಗೌಡ್ರು ಕೂಡ ಸಾಯು, ಇವ್ರಕ್ಕ ಸಣ್ಣವರು.
ಅಲ್ಲ ಅಲ್ಲ. ಹೌದು
ಗೌಡ್ರು ಅಪ್ಪರ್ಕಿಂತ 15 ವರ್ಷ ಸಣ್ಣವರು.
ಹೌದು ಹೌದ್ರಿಪ್ಪ.
ಅಡವ್ಯಪ್ಪ ಮಾರ ಇವ್ರಕಿ 2 ವರ್ಷ ಸಣ್ಣವರು.
ಹಾ ಹಾ,
ಹುಲಜಂತಿ ಅಡವ್ಯಪ್ಪ ಮಾರ ಇವ್ರಕಿ 2 ವರ್ಷ ಸಣ್ಣವರು.
ಹೌದು ಹೌದು.
ಮನವಿ ಮಧುವಣ್ಣ ಮಾರಾದ್ರ ಇವ್ರಕ 5 ವರ್ಷ ಸಣ್ಣವರು.
ಹೌದಾ?
ನಿಡೋಣಿ ಕುಲಕರ್ಣಿ ಇವ್ರಕ್ಕಿಂತ 10 ವರ್ಷ ಸಣ್ಣವರು.
ಹೌದು ಹೌದು
ಖರೆ ನಮ್ಮ ಪ್ರಾರಬ್ಧದಾಗ ಬಂದಂತ ಕರ್ಮ ನಾವು ಅನುಭವಿಸಬೇಕಾಗ್ಯದ.
ಆಹಾ, ಏನ್ರಿಪ್ಪ? ಹೌದು ಹೌದು
ಅದಕ್ಕೆ ಗುರುನಾಥ ಏನೋ ಅವರಿಗೆ ಅಷ್ಟೇ ಆಯುಷ್ಯನ್ನ ಕೊಟ್ಟಿದ್ದ, ಅವ್ರು ಇರುವರೆಗೂ ಕೂಡ ಈ ಹಾಲು ಮತ್ತು ಸೇವೆಯನ್ನ ಸಲ್ಲಿಸಿದ್ರು.
ಹೌದು ಹೌದು.
ಇವ್ರದ್ದು ಒಂದು ವಿಷಯ ಹೇಳ್ತೀನಿ, ನಿಮ್ಗೆ ಲಕ್ಷ ಕೊಟ್ಟು ಕೇಳ್ರಿ.
ಏನ್ರಿಪ್ಪ?
ಈಗ 8 ವರ್ಷದ ಹಿಂದ, 8 ವರ್ಷ ಆಯ್ತಿದು, ನನ್ನ ಮಗ ಸಿಂದಗಿ ಕಲಿತಿದ್ದ, ಇವರು ಬುತ್ತಿ ತಗೊಂಡು ಬಂದಿದ್ರು.
ಹಿಂದ ಆಹಾ, ಹೌದು ಹೌದ್ರಿಪ್ಪ.
ಮಧ್ಯದಾಗ ಯಾಕೋ ಎದಿ ನೂಸ್ಲಕತ್ತಮ್ಮ ಅಂತ ಹೇಳಿ ತೆಳಕ್ ಕೂತ್ರು.
ಹೌದು.
ಗಾಬ್ರದ್ನ ಎದಿ ನೂಸ್ಲಕತ್ತದ ಅಂತ ಹೇಳಿ ಮಗನಿಗೆ ನೋಡಿ ಸೀದಾ ಬಿಜಾಪುರ ವಾಸುದೇವ್ ದವಾಖಾನ್ಯಾಗ ಅಡ್ಮಿಟ್ ಮಾಡಿದೆ.
ಆಹಾ ಆಹಾ
ಅವ್ರು ಶುಗರ್ ಚೆಕ್ ಮಾಡ್ರು, 600 ಅದಲ್ರಿ ಶುಗರ್ ಅಂದ್ರು.
ಆಹಾ,
ಅಡ್ಮಿಟ್ ಮಾಡ್ಬೇಕ್ರಿ ಅಂದ್ರು.
ಹೌದು.
ಯಾಕಬಲ್ರಿ ಸಾಹೇಬ್ರ ಮಾಡ್ರಿ, ನಮ್ಮ ತಂದೆ ಇಲ್ಲಿವರೆಗೆ ಹಾಲು ಮತದೊಳಗೆ ಬಹಳ ದೊಡ್ಡದನ್ನ ಮಾಡ್ರಿ ಅಂತ ಹೇಳಿ ಅಡ್ಮಿಟ್ ಮಾಡಿದೆ.
ಹಾ,
3 ದಿವಸ ಅಡ್ಮಿಟ್ ಮಾಡಿ 3 ತಿಂಗಳು ಗುಳಿಗೆ ಕೊಟ್ರ ಅವ್ರು. ಇನ್ನ 17 ಕಾರ್ಯಕ್ರಮ ಹಿಡಿದಿದ್ದೆವು, ಹಾಡುದು ಬಂದ್ ಅಂದ್ರ ಅವ್ರು.
ಹೌದಾ?
ಅವ್ರು ಹಾಡುದು ಬಂದ್ ಅಂದ್ರು. ನಾ ಹೇಳ್ದೆ ಇವ್ರಿಗೆ, ಸ್ವಚ್ಛ ಇನ್ನು ಮುಂದೆ ಹಾಡುದು ಬೇಡಪ್ಪ, ಎಷ್ಟು ದಿವ್ಸ ಸಾಕಷ್ಟು ಸೇವೆ ಮಾಡ್ರಿ, ಇನ್ನು ಮುಂದೆ ಹಾಡ್ಬೇಡ್ರಿ ಅಂತ ಹೇಳಿ ಇವ ನಾ ಕೂಡಿ ಮುಂದಿನ ಕಾರ್ಯಕ್ರಮ ಮುಗಿಸುದೆವು.
ಹೌದು
ಮುಂದ್ ಒಂದು ದಿನ ಕನಸಿನ್ಯಾಗ ಇವ್ರು ಗುರುಗಳಾದಂತ ಜವರ್ಗೌಡರು ಹೈನಾಳ್ ಚಂದ್ರ ಮುತ್ತರು ಬಂದು, ಮಗನ ಇನ್ನ 10 ವರ್ಷ ನಿನ್ನ ಕೈ ಅವನು ಹಿಡಂಗಿಲ್ಲ ಹಾಡೋದು. ಅವಾಗ ನಾರೇ ಬ್ಯಾಡ ಅಂದಿನಿ, ನನ್ನ ಜೀವ ಈ ಡೊಳ್ಳಿನ ಮೇಲೆ ಹೋಗಲಕ್ಕಪ್ಪ, ನಾ ಬಂದ್ ಬಂಡಾರ ಬಿಡಂಗಿಲ್ಲ, ನಾ ಹಾಡ್ತೀನಿ ಅಂತ ಹೇಳಿ ನನ್ನ ಮಾತು ಮೀರಿ ಅವ್ರು ಹಾಡ್ಕೋತ ಬಂದ್ರು.
ಹೌದು ಹೌದ್ರಿಪ್ಪ.
ಶುಗರ್ ಚೆಕ್ ಮಾಡ್ರಿ 300 ಮ್ಯಾಲದ ಖರೆ, ಯಾವ್ದೋ ಗುಳಿಗೆ ಏನೂ ಇಲ್ಲ,
ಹೌದು ಹೌದು.
ಏನೂ ನಡೆಯಲ್ಲ. ಅದಕ್ಕ ಆ ಮಾಳಿಂಗರಾಯ ಬುಳಾಣ ಸಿದ್ಧ ಬೀರದೇವ್ರ ಎಲ್ಲಿ ತನ ನಡೆಸ್ಲಿ ಅಂತ ಹೇಳಿ ನಾನು ದೇವ್ರ ಮೇಲೆ ಬರ ಹಾಕ್ಬಿಟ್ಟು, ನಾ ಒಂದ್ ಸ್ವಲ್ಪ ಶಾಣೆ ಅಲ್ಲ, ದವಾಖಾನಿಗೆ ತೋರಿಸುದು ಮಾಡಿ ಸ್ವಲ್ಪ ಬಿಡುಪ ಇದನ್ನ ತಂದ್ರು ಅವ್ರೇನ್ ಬಿಡೋಲ್ರು, ನೀವು ಬಿಡುವಲ್ರಿ.
ಹಾ ಹಾ, ಹೌದು. ಮುತ್ತೇನು ಬೇಕತ್ತಾರು.
ಅದಕ್ಕೆ ಇರ್ಲಿ, ಹಳಿ ಮ್ಯಾಳಿನ ಸೇವಾ ಎಲ್ಲಿ ತನ ನಡೀತದ.
ಹಾ ಹಾ,
ನಮ್ಮ ಮ್ಯಾಳ ಹಳಿದಿರೋದ್ರಿಂದ ಮಾತಿನಲ್ಲಾಗ್ಲಿ, ವಾದ್ಯವೃಂದದಲ್ಲಾಗ್ಲಿ, ಹಾಡಿನಲ್ಲಾಗ್ಲಿ, ಲಯದಲ್ಲಿ ಏನಾದರೂ ತಪ್ಪು ತಡಿಗಳಾದರೆ ಆ ತಪ್ಪನ್ನು ಬಿಟ್ಟು ಒಪ್ಪನ್ನು ಸ್ವೀಕರಿಸಿ ಹೊತ್ತೊಂಡು ತನ್ನ ಶಾಂತ ರೀತಿಯಿಂದ ಕೂತು ಕೇಳ್ತಾರೆ ಅಂತ ಹೇಳಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ.
ಹೌದು. ಏನಾಗ್ತಾವ್ರಿಪ್ಪ? ಹಾ ಹಾ, ಹೌದು ಹೌದು ಹೌದು.